ಹೇಳುವಂತಹ ಆತನ ಮಾತಿಗೆ ನಾನು ಒಲಿದದ್ದು.
ಓಹೋ.
ವ್ಯಕ್ತಿಗಳು ಸಣ್ಣವರಾದರೂ ಕೂಡ
ಹ್ಮ್
ಒಂದು ಪ್ರಯತ್ನದಲ್ಲಿ ವಿಫಲತೆಯನ್ನು ಕಂಡಾಗಲೂ ಮತ್ತೊಂದು ಪ್ರಯತ್ನವನ್ನು ಮಾಡುವಂತಹ ಮರಳಿ ಪ್ರಯತ್ನವ ಮಾಡು ಹೇಳುವ ಮನೋಭಾವ ಇರುವವರು ನಿಜವಾಗಿಯೂ ಯಶಸ್ಸನ್ನು ಸಾಧಿಸ್ತಾರೆ.
ಹ್ಮ್ ಹ್ಮ್ ಅಸಹಾಯಕನಾಗಿ ಒಂದು ಕೇಳಿದ್ದು ಹೌದು.
ಆತನೊಬ್ಬ ಅಸಹಾಯಕನಾಗಿರಬಹುದು, ಆದರೆ ಬಲವನ್ನು ತುಂಬಿದ್ದೇ ಆದರೆ ಅವನ ಸಹಾಯ ನಿನಗೂ ಅಗತ್ಯವಾಗಿಯೇ ಪರಿಣಮಿಸ್ತದೆ, ಅದು ಒಳ್ಳೆಯ ಪರಿಣಾಮವನ್ನೇ ಕೊಡುತ್ತದೆ ಹೇಳುವಂಥದ್ದು ಸ್ಪಷ್ಟ.
ಹ್ಮ್ ಅದು ತಮ್ಮ ಅಭಿಪ್ರಾಯ ಇರಬಹುದು.
ಅಭಿಪ್ರಾಯ ನನ್ನದ್ದೇ ಆದರೂ ಕೂಡ ತಪ್ಪು ಆಗುವಂತಹದ್ದು ಸಹಜವೇ.
ಹ್ಮ್ ಹ್ಮ್
ಆದರೆ
ಏನು
ತಿಳಿದು ತಪ್ಪನ್ನು ತಿಳಿದ ನಂತರದಲ್ಲಿ ಆ ತಪ್ಪನ್ನು ಸರಿಪಡಿಸಿಕೊಂಡು ಮುಂದುವರಿಯುತ್ತೇನೆ ಹೇಳುವಂತಹ ಅಶ್ವಸೇನನ ಮಾತು ಉಂಟಲ್ಲ, ಅದನ್ನು ನಾವು ಧಿಕ್ಕರಿಸುವ ಹಾಗಿಲ್ಲ, ಅದನ್ನು ನಗಣ್ಯ ಅಂತ ಹೇಳುವ ಹಾಗಿಲ್ಲ.
ಹ್ಮ್ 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 ಏನು ವಿಶೇಷತೆ ಉಂಟು ಅಂತ ಬೇಕಲ್ಲ ಅವನಲ್ಲಿ.
ಹೇಳಿದನಲ್ಲ, ಅರ್ಜುನನನ್ನು ನಾನು ಮತ್ತೊಮ್ಮೆ ಸದೆ ಬಡಿದೇ ಬಡಿಯುತ್ತೇನೆ.
ಹ್ಮ್ ಹ್ಮ್
ಒಂದು ಬಾರಿಯೇ ಆತನು ಪ್ರಕಟಗೊಂಡಂತಹ ಸಮಯದಲ್ಲಿ ಅರ್ಜುನನೇನು ಇಡೀ ಪಾಂಡವ ಸೇನೆಯೇ ಕಪ್ಪಿಟ್ಟಿತ್ತು.
ಹ್ಮ್ ಹ್ಮ್
ಆ ಅಶ್ವಸೇನನ ಪ್ರಭಾವ ಏನು ಹೇಳುವಂಥದ್ದು ಆಗಲೇ ಸ್ಪಷ್ಟವಾಗಿತ್ತು.
ಹ್ಮ್
ನಿನ್ನ ಗುರಿಯ ಪರಿಣಾಮದಿಂದಾಗಿ ಆತನ ಗುರಿ ತಪ್ಪಿತು, ಆತನಿಗೂ ಗುರಿ ಸಾಧಿಸಲಿಕ್ಕಾಗಲಿಲ್ಲ.
ಹ್ಮ್ ಹ್ಮ್
ಆದರೆ ಇನ್ನೊಮ್ಮೆ ನಾನು ಗುರಿಯನ್ನು ತಲುಪುತ್ತೇನೆ ಹೇಳುವಂತಹ ಅವನ ದೃಢವಾದಂತಹ ಮಾತಿಗೆ ನೀನು ಒಲಿಯಬೇಕಿತ್ತು.
ಅರ್ಜುನನನ್ನು ಕೊಲ್ಲುವುದಕ್ಕೆ ಆಗಲಿಲ್ಲ ಅವನಿಗೆ.
ಯಾಕೆ ಇರಲಿ, ಇನ್ನೊಂದು ಬಾರಿ ನೀನು ಅವನಿಗೆ ಅವಕಾಶವನ್ನು ನೀಡಿದ್ದೇ ಹೌದಾಗಿದ್ದರೆ ಖಂಡಿತವಾಗಿಯೂ ಕಾರ್ಯವನ್ನು ಸಾಧಿಸ್ತಾ ಇದ್ದ.
ಹ್ಮ್ ಹ್ಮ್ ಹ್ಮ್
ಅಷ್ಟಕ್ಕೂ ಯಾರು ನಮ್ಮ ಶತ್ರುಗಳೋ ಆ ಶತ್ರುವಿನ ಶತ್ರುವನ್ನು ನಾವು ಮಿತ್ರರನ್ನಾಗಿ ಪಡೀಬೇಕು.
ಹ್ಮ್
ದುರ್ಯೋಧನನು ಮಾಡಿದ್ದು ಹಾಗೆಯೇ.
ಹ
ಅರ್ಜುನನ ಶತ್ರುವಿನ ಸ್ಥಾನದಲ್ಲಿ ನಿನ್ನನ್ನು ಕಲ್ಪಿಸಿ ನಿನ್ನನ್ನು ಅವನ ಮಿತ್ರನನ್ನಾಗಿ ಮಾಡಿಸಿಕೊಂಡದ್ದು.
ಹ್ಮ್
ಕಾರ್ಯವನ್ನು ಸಾಧಿಸುವಲ್ಲಿ ಅವರು ಇವರು ಅಂತ ಹೇಳುವುದಲ್ಲ, ಒಲಿದು ಬಂದವರನ್ನು ನಾವು ಬಳಸಿಕೊಳ್ಳಬೇಕು.
ಹ್ಮ್ ಹ್ಮ್
ಆದ್ದರಿಂದ ನೀನು ಮತ್ತೆ ಪುನಃ ಹಿಂದೆ ಯೋಚನೆ ಮಾಡದೆ ಬ ಹೋಗುವವನನ್ನು ತಡೆದು ನಿಲ್ಲಿಸಿದ್ದೇನೆ.
ಈ ಅಂಗ್ ಈ ಅಂಗವಿಹೀನನನ್ನು ಯಾಕೆ ತಾವು ಪ್ರಚೋದಿಸುತ್ತಾ ಇದ್ದೀರಿ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಹಾ, ಅವನ ಅಂಗವಿಹೀನತೆ ನಮ್ಮ ಅಂಗವಿಹೀನತೆ ಆಗುವ ಹಾಗೆ ತ ಆಗಬಾರದಲ್ಲ.
ಹ್ಮ್ ಹ್ಮ್
ನಾವು ನಮ್ಮ ಲಕ್ಷ್ಯ, ಅವನ ಲಕ್ಷ್ಯ ಎರಡೂ ಒಂದೇ.
ಹ್ಮ್ ಹ್ಮ್ ನಮ್ಮಲ್ಲಿ ಬೇಕಾದಷ್ಟು ಇದೆಯಲ್ಲ.
ಶಲ್ಯಭೂಪತಿಗಳೇ, ಶಸ್ತ್ರಾಸ್ತ್ರಗಳು
ಎಷ್ಟು ಇದೆ ಅಂತ ಹೇಳುವುದನ್ನು ಇಲ್ಲಿ ತನಕ ನಾವು ಕಂಡಿದ್ದೇವಲ್ಲ.
ಈಗ ಒಂದು ಶಸ್ತ್ರ ಹೋದರೆ ಹೋಗಲಿ, ನಮ್ಮಲ್ಲಿ ಉಂಟಲ್ಲ ಇನ್ನು ಸಹ.
ಹ್ಮ್ ಅಲ್ಲ ಅಲ್ಲ, ಬೆಳಗಿನಿಂದ ಇಲ್ಲಿಯ ತನಕ ನೋಡಿದ್ದೇನಲ್ಲ ನಮ್ಮ ಭಂಡಾರದಲ್ಲಿ ಎಷ್ಟು ಉಂಟು ಅಂತ ಹೇಳಿ.
ಕರ್ಣನ ಬತ್ತಳಿಕೆಯಲ್ಲಿ ಏನು ಕಡಿಮೆ ಆಗಲಿಲ್ಲಲ್ಲ. ಹ್ಮ್ ಹ್ಮ್
ಇದ್ದಂತಹ ಯಾವುದಾದರೂ ಉಪಯೋಗಕ್ಕೆ ಬಂತೋ?
ಉಪಯೋಗ ಪ್ರತ್ಯಕ್ಷವಾಗಿ ತಾವೇ ನೋಡಿದ್ರಲ್ಲ ಅರ್ಜುನನ ರಥ ಹತ್ತು ಅಡಿ ಹಿಂದೆ ಹೋದದ್ದನ್ನು.
ಅಲ್ಲ, ರಥ ಹಿಂದೆ ಹೋಗುವುದೇ ನಮ್ಮ ಗುರಿ ಅಲ್ಲವಲ್ಲ.
ಮತ್ತೆ ಅಲ್ಲ, ಯುದ್ಧದಲ್ಲಿ ಸೋಲಿಸಬೇಕು ಒಬ್ಬರನ್ನೊಬ್ಬರನ್ನು ಪಣವಾಗಿಂತ ಆಗುವಾಗ ಅದು ಬರ್ತದಲ್ಲ ಅದರಲ್ಲಿ.
ಸೋಲಿಸುವಂಥದ್ದು ಮಾತ್ರ ಹಾಗಿದ್ರೆ ಒಂದು ರೀತಿ, ಹಾಗಲ್ಲ.
ಹ್ಮ್ ಮತ್ತೆ
ನಮ್ಮವನಾದಂತಹ ದುರ್ಯೋಧನನಿಗೆ ಯುದ್ಧದಲ್ಲಿ ಜಯವನ್ನ ತಂದೊದಗಿಸಬೇಕು.
ಹ್ಮ್
ತಂದೊದಗಬೇಕು ಅಂತ ಹೇಳಿ ಆದರೆ ಪಾಂಡವರಲ್ಲಿ ಒಬ್ಬರಾದರೂ ಅವರ ತಲೆ ಹೋಗಬೇಕು.
ಅವನನ್ನು ಅಲ ಅವಲಂಬಿಸಿ ನಮಗೆ ಯಾಕೆ ಜಯ ದೊರಕಬೇಕು ಅಂತ ನಾನು ಕೇಳುವುದು.
ಅವನು ನಮ್ಮ ನಮ್ಮ ಗುರಿಯನ್ನು ಸಾಧಿಸುವುದಕ್ಕಾಗಿ ಆತ ಖಂಡಿತವಾಗಿಯೂ ನೆರವಿಗೆ ಬಂದೇ ಬರುತ್ತಾನೆ.
ಹ್ಮ್ ಹ್ಮ್
ಆತನಿಂದ ಅದು ಸಾಧ್ಯ. ಯಾರಿಂದ ನಮಗೆ ನಮ್ಮ ಗುರಿಯನ್ನು ತಲುಪುವುದಕ್ಕೆ ಸಾಧ್ಯವೋ ಅವನನ್ನು ಮಾಧ್ಯಮವನ್ನಾಗಿ ಇಟ್ಟುಕೊಳ್ಳುವಂಥದ್ದು ತಪ್ಪಲ್ಲೂ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಕಾರಣಕ್ಕಾಗಿಯೇ ಅವನನ್ನು ಧಿಕ್ಕರಿಸದೆ ಪುನಃ ಒಮ್ಮೆ ಬಾಣವನ್ನು ತೊಡು ಅಂತ ಹೇಳ್ತಾ ಇರುವಂಥದ್ದು.
ಹ್ಮ್ ಅಂಗವಿಹೀನನಾದಂತಹ ಅಶ್ವಸೇನನವನ್ನು ನೀವು ಬೆಂಬಲಿಸುತ್ತೀರಿ ಅಂತ ಆದರೆ ಅವನಲ್ಲಿ ಏನೋ ಒಂದು ವಿಶೇಷತೆ ಉಂಟು ಅಂತ ಅರ್ಥ, ಹೌದಾ ಅಲ್ವಾ?
ಹಾ ಹ್ಮ್ ಹ್ಮ್
ಹೀಗೆ ಒಮ್ಮೆ ಬಿಡಲ್ಪಟ್ಟಂತಹ ಬಾಣ ಅವನಿಂದ ಏನು ಮಾಡುವುದಕ್ಕಾಗಲಿಲ್ಲ, ಪುನಃ ಬಂದು ಕೇಳ್ತಾನೆ, ತೊಡು ನನ್ನನ್ನು.
ಹಾ ಹಾ ಹ್ಮ್ ಒಂದು ಸಲ ಬಿಟ್ಟಂತಹ ಸಂದರ್ಭದಲ್ಲಿಯೂ ಗುರಿ ನಿನ್ನದ್ದೇ ಇದ್ದದ್ದು.
ಹ್ಮ್ ಹ್ಮ್ ಆಮೇಲೆ
ನೀ ನೀನು ಹಾಕಿದಂತಹ ಗುರಿಯನ್ನೇ ಅವನು ತಲುಪಿದ್ದು. ನಿನ್ನ ಗುರಿಯೇ ಸರಿ ಇಲ್ಲದಿದ್ದಾಗ ಅವನಾದರೂ ಮಾಡುವುದೆಂಥದ್ದು?
ಆಮೇಲೆ ಅವನಾಡಿದ ಮಾತಾದರೂ ಏನು?
ಹ್ಮ್
ತನಗೂ ಹಗೆಯುಂಟು ಅರ್ಜುನನಲ್ಲಿ,
ಹಾ ಅದಕ್ಕೆ ಹೇಳಿದ್ದು ಹಾಗೆಯೇ ಹಾಗೆಯನ್ನೇ ನಾವು ಮಿತ್ರರನ್ನಾಗಿಸಿಕೊಳ್ಬೇಕು ಅಂತ ಹೇಳಿ.
ಅವನ ನೆರವಿನೊಂದಿಗೆ ಕಾದಾಡಿ ಜಯವನ್ನು ಸಂಪಾದಿಸುವುದು ಏಕೆ ಈ ಕರ್ಣ ಅಂತ ನಾನು ಕೇಳುವುದು. ಅವನಿಂದಲೇ ಆಗಬೇಕಾ ಅಂತ.
ಅವನಿಂದಲೇ ಆಗಬೇಕು ಅಂತ ಹೇಳಿದರೆ ಈಗ ಯುದ್ಧದಲ್ಲಿ ಗೆಲುವು ನಿನ್ನ ಪಾಲಿಗೆ ಒದಗಿ ಬರಲೇಬೇಕಾ?
ಹ್ಮ್
ಯುದ್ಧ ಮಾಡುವುದೇ ಗೆಲ್ಲುವುದಕ್ಕಾಗಿ. ಹಾಗಿದ ಮೇಲೆ ಗೆಲುವು ಗೆಲುವಿನ ದಾರಿ ಯಾವುದು? ಆ ದಾರಿಯಲ್ಲಿ ಮುನ್ನಡಿಬೇಕೋ ಬೇಡವೋ ನಾವು?
ಹಾಗೆಂದು ನಾಳೆ ಯುದ್ಧದಲ್ಲಿ ಜಯವನ್ನು ನಾವು ಸಾಧಿಸಿದರೆ ಲೋಕಮುಖದಲ್ಲಿ ಹೇಳಿಕೊಂಡು ಬರುವುದು ಏನು?
ಹ್ಮ್ ಏನು
ನನ್ನಿಂದಾಗಿ ಕರ್ಣನ ಜಯವಾಯಿತು, ಬೇಕ ನಮಗೆ ಅದು ಶಲ್ಯರೇ?
ಮಾಧ್ಯಮ ಯಾವುದೇ ಆಗಿರಲಿ, ಗೆಲುವು ನಿಶ್ ಮುಖ್ಯ ನಮಗೆ.
ಹ್ಮ್
ಈಗ ದುರ್ಯೋಧನ ಗೆದ್ದ ಅಂತ ಹೇಳಿ ಆದರೆ ಗೆಲುವಿಗಾಗಿ ಹೋರಾಡಿದವರ ಹೆಸರು ಬರ್ತದೋ ದುರ್ಯೋಧನನ ಹೆಸರು ಬರ್ತದೋ?
ಹ್ಮ್ ಹ
ಹೆಸರು ದುರ್ಯೋಧನನೇ, ದುರ್ಯೋಧನ ಗೆದ್ದ ಅಂತ ಹೇಳುವುದು, ಕರ್ಣನ ಮುಖೇನವಾಗಿ ಗೆದ್ದ ಅಂತ ಹೇಳುವುದಲ್ಲ.
ಹ್ಮ್ ಹ್ಮ್
ಅಥವಾ ಕರ್ಣನೇ ಇವತ್ತಿನ ಯುದ್ಧದಲ್ಲಿ ಗೆದ್ದರೆ ನಾನು ಹೇಳಿಕೊಂಡು ಬರ್ಬೋದೋ ಇಲ್ವೋ, ಶಲ್ಯನಿಂದಾಗಿ ಕರ್ಣ ಗೆದ್ದ ಅಂತ ಹೇಳಿ.
ಹ್ಮ್ ಹೇಗೆ? ಹಾಗಾಗುವುದಿಲ್ಲ.
ಹ್ಮ್
ಅಲ್ಲಿ ರಾಜ ಮತ್ತು ಸೇ ಸೇನಾಧಿಪತಿ ಹಾಗೆ ಬರ್ತದೆ.
ಹ್ಮ್ ಹ್ಮ್
ರಾಜನ ಹೆಸರೇ ಮೇಲೆ ಬರ್ತದೆ, ಸೇನಾಧಿಪತಿಯಲ್ಲಿ ಗೌಣ ಆಗಿರ್ತಾನೆ.
ಹ್ಮ್ ಹಾ ಹಾ
ಅದಕ್ಕೆ ಪುಷ್ಟೀಕರಿಸುವಂತೆ ತಾವು ಪಾಂಡವ ಚಕ್ರವರ್ತಿಗೆ ಯುದ್ಧ ಕಾಲದಲ್ಲಿ, ದಿಗ್ವಿಜಯ ಕಾಲದಲ್ಲಿ ಸಾರಥ್ಯವನ್ನು ತಾವು ಮಾಡಿದವರು.
ಹ್ಮ್ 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 ಹ್ಮ್
ಆ ಸಂದರ್ಭದಲ್ಲಿ ತಮ್ಮ ಕೈ ಚಳಕದಿಂದಲಾಗಿಯೇ ಪಾಂಡು ಚಕ್ರವರ್ತಿ ಲೋಕೋತ್ತರವಾದ ಕೀರ್ತಿಯನ್ನು ಗಳಿಸುವುದಕ್ಕೆ ಅಲ್ಲ, ವಿಜಯವನ್ನು ಸಾಧಿಸುವುದಕ್ಕೆ ಆ ಕಾಲಕ್ಕೆ ಸಾಧ್ಯವಾಯಿತು, ಹೌದಾ?
ಹ್ಮ್ ಹ್ಮ್ ಹಾ
ಅಂದ ಮೇಲೆ ಹೆಸರು ಬಂದದ್ದು ಪಾಂಡು ಚಕ್ರವರ್ತಿಗೆ ಹೊರತಾಗಿ ಶಲ್ಯಭೂಪತಿಗೆ ಆ ಕಾಲಕ್ಕೆ ಬರಲಿಲ್ಲ. ಹ್ಮ್
ಆದರೂ ಪಾಂಡು ಚಕ್ರವರ್ತಿಯ ಸಾರಥ್ಯವನ್ನು ವಹಿಸಿದಂತಹ ಶಲ್ಯನಿಗೆ ಕೀರ್ತಿ ಇತ್ತೋ ಇಲ್ವೋ?
ಅದು ಸದಾ ಉಂಟು, ಯಾವಾಗಲೂ ಉಂಟು.
ಹಾಗೆಯೇ ಈಗ ಅಶ್ವಸೇನ ಹೇಳುವಂತಹ ಒಂದು ಮಾಧ್ಯಮ, ಆ ಮಾಧ್ಯಮವನ್ನೇ ಉಪಯೋಗಿಸಿಕೊಂಡು ನೀನು ಬಾಣವನ್ನು ಪ್ರಯೋಗಿಸಿದೆ ಅಂತ ಹೇಳಿ ಆದರೆ ಯುದ್ಧ ಸುಲಭ ಸಾಧ್ಯ ಅಲ್ವೋ?
ಹ್ಮ್ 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 ಅವನ ಪರವಾಗಿ ನಾವು ಯುದ್ಧ ಮಾಡಿ ನಾವು ಗೆಲ್ಲುವನ್ನು ಸಾಧಿಸುವುದು ಬೇಡ.
ಗೆಲುವಿಗಾಗಿ ಕಷ್ಟದ ಮಾರ್ಗಕ್ಕಿಂತ ಗೆಲುವನ್ನು ಖಂಡಿತವಾಗಿಯೂ ಪಡೆಯಬಹುದು ಅಂತ ಹೇಳುವ ಮಾರ್ಗ ಯಾವುದು ಉಂಟು ಅದನ್ನು ಅನುಸರಿಸುವುದು ಜಾಣರ ಲಕ್ಷಣ, ಹೌದಲ್ವೋ?
ಹ್ಮ್ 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 ನಮ್ಮ ಬತ್ತಳಿಕೆಯಲ್ಲಿ ಬೇಕಾದಷ್ಟುಂಟು ಭೂಪತಿಗಳೇ. ನೀರು ನೀರು ಹರಿದಾಗ ಉಂಟು, ನಮ್ಮದು ನೀರು ಹರಿದಾಗ ಅದರಲ್ಲಿ ಬತ್ತುವುದಿಲ್ಲ.
ಹ್ಮ್ ಹಾ ಹ್ಮ್
ಅದು ಹೇಗೆ ಗಂಗಾಜಲ ಹೇಗೆ ಗೊತ್ತುಂಟಲ್ಲ ನಮಗೆ, ಅದು ಬತ್ತುವುದಕ್ಕಿಲ್ಲ.
ಹ್ಮ್ ಹ್ಮ್
ಸೂರ್ಯನ ಪ್ರಖರವಾದಂತಹ ಕಿರಣ ಬಿದ್ದಾಗ ಮಂಜು ಕರಗುತ್ತದೆ, ನೀರು ನೀರಾಗಿ ಹರಿಯುತ್ತದೆ.
ಹ್ಮ್
ಅದೇ ರೀತಿಯಲ್ಲಿ ಅವ ಅದರಂತೆಯಲ್ಲ, ಗಂಗಾ ನದಿಯಂತೆ ನಾನು ಆಗುವುದೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ನಾನು ನಂಬಿದಂತಹ ದೇವರು ಭಗವಾನ್ ಭಾಸ್ಕರ, ದಿನನಿತ್ಯವೂ ಅರ್ಘ್ಯವನ್ನು ನಾನು ಕೊಡ್ತೇನೆ.
ಹಾ ಹ್ಮ್
ಅಂತಹ ಭಗವಾನ್ ಭಾಸ್ಕರನ ಅನುಗ್ರಹ ಇರುವವರೆಗೂ ಈ ಕರ್ಣನ ಬತ್ತಳಿಕೆಯಲ್ಲಿ ಯಾವತ್ತೂ ಶಸ್ತ್ರಗಳು ಖಾಲಿಯಾಗುವುದಿಲ್ಲ, ಬರಿದಾಗುವುದಿಲ್ಲ.
ಹ್ಮ್ ಅಲ್ಲ, ಶಸ್ತ್ರಗಳು ಖಾಲಿಯಾಗಲಿಲ್ಲ ಅಂತ ಹೇಳುವ ಕಾರಣಕ್ಕಾಗಿ ಯುದ್ಧ ಗೆಲ್ಲಿಕ್ಕಾಗ್ತದಾ?
ಹ್ಮ್ ಇಲ್ಲ. ಅಲ್ಲ, ತಾವು ತಾವು ಹೇಳಿದ್ದೇನು ಅದೇ ಅಸ್ತ್ರ ಆಗಬೇಕು ಅಂತ ಹೇಳಿದ್ದಕ್ಕೆ ಹೇಳಿದ್ದು.
ಯುದ್ಧ ಗೆಲ್ಲುವುದಕ್ಕೆ ಯಾವುದು ಬೇಕೋ ಅದೇ ಬೇಕೋ ಬೇಡವೋ? ಹ್ಮ್
ನಮ್ಮಲ್ಲಿ ಬೇಕಾದಷ್ಟು ಉಂಟು ಅಂತ ಹೇಳಿದ್ದು ನಾನು.
ಅಲ್ಲ, ಬೇಕಾದಷ್ಟು ಉಂಟು ಅಂತ ಹೇಳುವ ಕಾರಣಕ್ಕಾಗಿ ನಮಗೆ ನಮ್ಮ ಕಾರ್ಯವನ್ನು ಸಾಧಿಸಲಿಕ್ಕಾಗ್ತದೆ ಅಂತ ಹೇಳಲಿಕ್ಕಾಗುವುದಿಲ್ಲಲ್ಲ.
ಒಂದು ಶಸ್ತ್ರ ಹೋಗಲಿ ಮತ್ತೊಂದುಂಟು. ಹ್ಮ್ ಏನಾಗ್ತದೆ?
ಕಾರ್ಯವನ್ನು ಸಾಧಿಸುವುದಕ್ಕೆ ಯಾವುದು ಬೇಕೋ ಅದನ್ನೇ ಉಪಯೋಗಿಸಬೇಕು.
ಈ ನಿವಾಳಿಯಿಂದ ಯಾಕೆ ನಾನು ಯುದ್ಧವನ್ನು ಜಯಿಸಬೇಕು? ಭೂಪತಿಗಳೇ ಬಿಡೇ ಬಿಡಿ.
ಹ್ಮ್
ಬಿಡು ಬಿಡು ಮಾದ್ರಾಪತಿ ನೀನೆನ್ನೊಳು. ಬಿಡು ಬಿಡು ಮಾದ್ರಾಪತಿ ನೀನೆನ್ನೊಳು ನುಡಿಬುದಿದನುಚಿತವು ಬಿಡದೊಮ್ಮೆಗೆ ಬಿಕ್ಕಾಸ್ತವ ಮರಳಿದು ತೊಡುವೆಲೆ ಸಮರದೊಳು.
ಭೂಪತಿಗಳೇ,
ಕರ್ಣ,
ಉಚಿತವಾದಂತಹ ತಾವು ಮಾತನ್ನು ಹೇಳುತ್ತಿದ್ರೆ ನಾನು ಒಪ್ಪುತ್ತಿದ್ದೆ, ಅದನ್ನು ಸಮರ್ಥಿಸುತ್ತಾ ಇದ್ದೆ.
ಹ್ಮ್ ಹ್ಮ್
ಆದರೆ ಈ ಕಾಲಕ್ಕೆ ಅದು ಅನುಚಿತವಾದಂತಹ ಮಾತು.
ಯಾಕೆ?
ಯಾಕೆಂದ್ರೆ ನನಗೂ ಒಂದು ನಿಯಮ ಷರತ್ತು ಅಂತುಂಟು.
ಹಾ ಹ್ಮ್
ಹೇಗೆ? ಒಮ್ಮೆ ಬಿಟ್ಟಂತಹ ಶರವನ್ನು ಮತ್ತೊಮ್ಮೆ ತೊಡಲಾರೆ.
ಹ್ಮ್
ಎನ್ನುವಂತಹ ಷರತ್ತುಂಟು. ಹಾಗೆ
ಪ್ರಪಂಚದಲ್ಲಿ ಇಲ್ಲಿಯ ತನಕ ಎಷ್ಟೋ ಬಿಲ್ಲಾಳುಗಳು ಮಾಡಿದಂತಹ ಯುದ್ಧದಲ್ಲಿ ಒಮ್ಮೆ ಹೋದಂತಹ ಬಾಣ ಮರಳಿ ಬಂದ ಉದಾಹರಣೆಗಳೂ ಇಲ್ಲ.
ಹ್ಮ್ ಹ್ಮ್
ಆದರೆ ಕರ್ಣನ ಪಾಲಿಗೆ ಅದು ಒಂದು ಮಹತ್ತರವಾದಂತಹ ಘಟ್ಟ ಅದು.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದರೆ ಒಮ್ಮೆ ಬಿಟ್ಟಂತಹ ಬಾಣ ಮರಳಿ ಪುನಃ ಕರ್ಣನ ಬಳಿಗೆ ಬಂತಂತೆ.
ಅದು ವಿಶೇಷವಾದಂತಹ ಬಾಣ, ಒಳ್ಳೆ ಸುಸಂಸ್ಕೃತವಾದಂತಹ ಬಾಣವಾದರೆ ನಾವು ಅದನ್ನು ಸ್ವೀಕರಿಸಬಹುದು.
ಹ್ಮ್ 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 ಅಲ್ಲ, ಸುಸಂಸ್ಕೃತವಾದ ಬಾಣ ಅಲ್ವೇ ಅಲ್ಲ ಅಂತ ಹೇಳಿ ಆದರೆ
ಇದು ಗೌರವಕ್ಕೆ ಅಯೋಗ್ಯವಾದಂತಹ ಬಾಣವಿದು.
ಹ್ಮ್
ಎಲ್ಲಿಯೋ ನೆಲೆಸಿದಂತಹ ಸರ್ಪಗಳ ಸಂತತಿಗೆ ಸೇರಿದವ ಇಲ್ವ?
ಅಲ್ಲ, ಹಾಗಿದ್ದ ಮೇಲೆ ಅದನ್ನು ಪ್ರಯೋಗ ಮಾಡಲೇಬಾರದಾಗಿತ್ತು. ಒಂದು ಸಲ ಮಾಡಿದ್ಯೋ ಇಲ್ವೋ ನೋಡಿಕೊಂಡು.
ಯಾಕೆ ಅಲ್ಲ, ಪ್ರಯೋಗ ಮಾಡಬಾರ್ದಿತ್ತು ಅಂತ ನೀವು ಈಗ ಹೇಳುವುದು ಸರಿ.
ಹ್ಮ್ ಹ್ಮ್
ಆ ಕಾಲಕ್ಕೆ ನನಗೆ ಗೊತ್ತಾಗಿದ್ರೆ ನಾನು ಅದನ್ನು ಪ್ರಯೋಗವೇ ಮಾಡ್ತಿರ್ಲಿಲ್ಲ.
ಹ
ಅವ ಹೇಳಿದ್ದು ಯಾವಾಗ?
ಹ್ಮ್
ಅರ್ಜುನನ ಕಿರೀಟವನ್ನು ಹಾರಿಸಿಕೊಂಡು ಹೋದ ನಂತರ ಪ್ರಾಣವನ್ನು ತೆಗೆಯುವುದಕ್ಕೆ ಅಸಮರ್ಥನಾದ ಮೇಲೆ ಅಲ್ವ ಅವ ಹೇಳಿದ್ದು.
ಹ್ಮ್
ಅವ ಮೊದಲೇ ನನ್ನಲ್ಲಿ ಬಂದು ಹೇಳುತ್ತಿದ್ರೆ ನಾನು ಅವನನ್ನು ಸೇರಿಸಿಕೊಳ್ಳುತ್ತಲೇ ಇರಲಿಲ್ಲ ಬತ್ತಳಿಕೆಯಲ್ಲಿ.
ಹ ಹ್ಮ್
ಯಾಕೆ? ಅಂಗವಿಹೀನ, ಅವನ ನೆರವಿನಿಂದ ನಾನು ಯುದ್ಧ ಗೆಲ್ಲಿಸ ಗೆಲ್ಲಬೇಕಾದಂತ ಅಗತ್ಯವೇ ಇಲ್ಲ ನನಗೆ.
ಅಲ್ಲ, ಬಾಣದ ತುದಿಯನ್ನು ಹಿಡಿದುಕೊಂಡು ನಿಂತು ನೋಡುವ ಸಂದರ್ಭದಲ್ಲಿ ಸರ್ಪ ಹೇಗಿದೆ ಅಂತ ಯೋಚಿಸಬೇಕಿತ್ತು.
ಹ್ಮ್
ನೀನು ಕೈ ಹಾಕಿದ ಕೂಡಲೇ ಬಂದ ಬಾಣ ಅದು, ತಾನೇ ತಾನಾಗಿ ಬಂದದ್ದಲ್ವ?
ಸರ್ಪಗಳು ಯಾವ ಸರ್ಪಗಳು ಯಾವ ರೀತಿಯೂ ಇರ್ತದೆ.
ಹಾ
ಕೆಲವು ಸಲ ಬಾಲವನ್ನು ಮಡಿಚಿರ್ತದೆ, ಆವಾಗ ನಮಗೆ ತುಂಡಾದ ಸರ್ಪಗಳಂತೆ ಕಾಣಿಸ್ತದೆ.
ಅಲ್ಲ, ಸರ್ಪ ಹೇಗೇ ಇರಲಿ, ಆದರೆ ಸರ್ಪದ ಗುರಿ ಸರಿ ಉಂಟೋ ಇಲ್ವೋ?
ಹ ಸರ್ಪವನ್ನು ಯಾವಾಗಲೂ ನಾವು ಯಾವಾಗಲೂ ಹೆಡೆಯನ್ನು ನೋಡುವುದು ಬಿಟ್ಟು ಬಾಲವನ್ನು ನೋಡುವುದೆಲ್ಲ ಭೂಪತಿಗಳೇ.
ಹಾ
ಹಾಗಾಗಿ ಮೂಡಿಗೆಯಿಂದ ತೆಗೆಯುತ್ತಾ ಇದ್ದಂತೆ ವಿಷವನ್ನು ಒಮಿಸ್ತಾ ಇದ್ದಂತೆ ಸರ್ಪ ನನ್ನ ಕೈಗೆ ತನ್ನಿಂದ ತಾನಾಗಿಯೇ ಬಂತು.
ಹಾ
ಆ ಕ್ಷಣವೇ ಪ್ರಯೋಗದಕ್ಕೆ ಸಿದ್ಧನಾದ.
ಹ್ಮ್
ಆ ಕಾಲಕ್ಕೆ ತಾವಾಡಿದಂತಹ ಮಾತು ಗುರಿ ಸರಿಯಲ್ಲ ಅಂತ.
ಹ್ಮ್ ಹ್ಮ್
ಈಗ ತಮ್ಮ ಮಾತನ್ನು ನಯವಾಗಿ ತಿರಸ್ಕರಿಸ್ತಾ ಇದ್ದೇನೆ.
ಹಾ ಅಲ್ಲ, ಈಗಲ್ಲ, ಯಾವಾಗಲೂ ನೀನು ತಿರಸ್ಕರಿಸಿದವನೇ.
ಹ
ಈಗ ಅದಕ್ಕೊಂದು ನಯತೆ ನಯವನ್ನು ಕೊಟ್ಟಿದ್ದಿ ಬಿಟ್ಟರೆ, ನಿನ್ನನ್ನು ಯಾವಾಗ ನಾನು ನಿನ್ನ ಸಾರಥ್ಯವನ್ನು ಒಪ್ಪಿಕೊಂಡನೋ ಆ ಕ್ಷಣದಿಂದ ಇಲ್ಲಿಯ ತನಕವು ಪ್ರತಿ ಕ್ಷಣದಲ್ಲಿಯೂ ಬಿಡು ಬಿಡು ಅಂತ ಹೇಳಿ ಮಾದ್ರಾಧಿಪತಿಯನ್ನು ಬಿಟ್ ಬಿಟ್ಟದ್ದೇ ಹೊರತಾಗಿ ಯಾವ ಮಾತನ್ನು ಅಂಗೀಕರಿಸಿದ್ದಿ ಅಂತ ಬೇಕೋ ಬೇಡವೋ?
ಹ ಹ ಹ್ಮ್ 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 ಅಲ್ಲ, ಅರ್ಜುನನ ರಥ ಹಿಂದಕ್ಕೆ ಹೋದ ಕಾಲದಲ್ಲಿ ತಮ್ಮ ಮಾತನ್ನು ನಾನು ಪುರಸ್ಕರಿಸಿದವನೇ.
ಹ್ಮ್ ಹಾ ಹ್ಮ್
ಆದರೆ ಈ ಕಾಲಕ್ಕೆ ಅದು ಪಥ್ಯವಾಗುತ್ತಾ ಇಲ್ಲ. ಆದುದರಿಂದಲೇ ಬಿಡು ಬಿಡು ಮಾದ್ರಾಧಿಪತಿಗಳೇ ಅಂತ ನಾನು ಹೇಳಿದ್ದೆ.
ಹಾ
ಈ ಕಾಲಕ್ಕೆ ಅದು ಉಚಿತವಲ್ಲ. ನನ್ನದಾದಂತಹ ರೀತಿಯಲ್ಲಿ
ಗೆಲು ನಿನಗೆ ಗೆಲುವು ಉಚಿತ ಹೌದೋ ಅಲ್ವೋ?
ಅದು ನಾನು ಗೆಲುವು ಗೆಲ್ತೇನೆ, ಖಂಡಿತವಾಗಿ ಗೆಲ್ತೇನೆ.
ಗೆಲುವು ಉಚಿತವಾಗಿ ಸಿಗಬೇಕು ಅಂತ ಹೇಳಿದರೆ ಖಚಿತವಾದಂತಹ ಕಾರ್ಯವನ್ನೇ ಕೈಗೊಳ್ಳಬೇಕು.
ಹ್ಮ್
ಆ ನಿಟ್ಟಿನಲ್ಲಿ ನೀನು ಈ ಬಾಣವನ್ನು ಪ್ರಯೋಗಿಸು.
ಖಚಿತವಾದಂತಹ ತಮ್ಮ ಮಾತನ್ನು ತಾವು ಹೇಳುತ್ತಿದ್ದರೆ ಅದರಲ್ಲಿ ಈ ರೀತಿಯಾದಂತಹ ಭೇದ ಭಾವ ಬರ್ತಿರ್ಲಿಲ್ಲ ನಮ್ಮ ಮಾತಿನಲ್ಲಿ.
ಹ್ಮ್
ತಮ್ಮ ಮಾತಿನಲ್ಲಿಯೇ ಖಚಿತತೆ ಇಲ್ಲ ಅಂತ ಹೇಳಿದ್ದು ನಾನು.
ಯಾಕೆ ಖಚಿತತೆ ಇಲ್ಲ?
ಯಾಕೆ ಖಚಿತತೆ ಇಲ್ಲ? ಈ ಸರ್ಪಾಸ್ತ್ರವನ್ನು ತಮ್ಮ ಅದರ ಬಗ್ಗೆ ಮಾತಾಡ್ತಿರುವ ವಿಷಯ
ಸರ್ಪದ ಅಸ್ತ್ರ, ಸರ್ಪಕ್ಕೆ ಸರಿಯಾದಂತಹ ಗುರಿ ಉಂಟು, ಉದ್ದೇಶ ಉಂಟು, ನಾನು ಮಾಡಿಯೇ ಮಾಡ್ತೇನೆ ಹೇಳುವಂತಹ ಭರವಸೆಯೂ ಉಂಟು. ಯಾಕೆ ಅಂತ ಹೇಳಿದ್ರೆ ಪೂರ್ವಾನುಭವ, ಮುಂಚೆ ಮಾಡಿದ್ದು ಏನಾಯಿತು ಹೇಳಿ, ಮುಂಚೆ ಮಾಡಿದ ಪ್ರಯೋಗದಿಂದ ಆದಂತಹ ತಪ್ಪು ಏನು ಅಂತ ಹೇಳುವಂಥದ್ದು ಸರ್ಪನಿಗೆ ಅರಿವಾದ ಕಾರಣದಿಂದಲೇ ನಿನ್ನ ಹತ್ರ ಪುನಃ ಬಂದು ಕೇಳಿದ್ದು, ಮತ್ತೊಮ್ಮೆ ಪ್ರಯೋಗಿಸು ಅಂತೇಳಿ.
ಅಲ್ಲ, ಅದಕ್ಕೆ ಭರವಸೆ ಇರಬಹುದು,
ನೀನು ಮತ್ತೆ ಪುನಃ ಹಳೆಯ ತಪ್ಪನ್ನು ಮಾಡಬಾರದು ಅಂತ ಹೇಳುವ ಕಾರಣಕ್ಕಾಗಿಯೇ ಎಚ್ಚರಿಸಿದ್ದು ನಾನು.
ಅದಕ್ಕೆ ಭರವಸೆ ಇರಬಹುದು.
ಹ್ಮ್.
ಹಾಗೆಂತೇಳಿ ಒಮ್ಮೆ ತೊಟ್ಟ ಶರವನ್ನು ನಾನು ಮತ್ತೊಮ್ಮೆ ತೊಡುವುದಿಲ್ಲ, ಇದು ನನ್ನ ಶಪಥ.
ತಾಳಮದ್ದಲೆಯ ಆಕರ್ಷಣೀಯ ಅಂಶಗಳಲ್ಲಿ ವಾದ ಪ್ರತಿವಾದಗಳು ಅದು ಒಂದು ಮುಖ್ಯ ಭೂಮಿಕೆ. ಅದಕ್ಕೊಂದು ದೃಷ್ಟಾಂತವಾಗಿ ಈ ಸನ್ನಿವೇಶವನ್ನು ಆಯ್ದುಕೊಂಡದ್ದು. ವಾದದಲ್ಲಿ ಸಹಜವಾಗಿ ಎಲ್ಲ ಕಡೆಯಲ್ಲೂ ಕಾಣಿಸುವ ಒಂದು ಅತಿರೇಕ ಏನು ಅಂದರೆ ಪುನರಾವರ್ತನೆ. ಒಂದು ವಿಷಯವನ್ನು ಪ್ರತಿಪಾದನೆ ಮಾಡುವಾಗ ಆವರ್ತನೆಯೇ ಆಗಬಾರದು ಅಂತ ನಾವು ಸ್ಟೆಪ್ಪಾಗಿ ಹೇಳಲಿಕ್ಕೂ ಆಗೋದಿಲ್ಲ. ಯಾಕೆಂದರೆ ಯಾವುದೋ ಒಂದು ಆ್ಯಂಗಲಲ್ಲಿ ಒಂದು ವಿಷಯ ಪ್ರೆಸೆಂಟ್ ಮಾಡಿರ್ತೇವೆ, ಅದು ಸರಿಯಾಗಲಿಲ್ಲ, ಅದನ್ನು ಮತ್ತಷ್ಟು ದೃಢೀ ದೃಢೀಕರಿಸಬೇಕು ಎಂಬಾಗ ಮತ್ತೆ ಅದನ್ನು ನಾವು ಹೇಳುವುದಿದ್ರೂ ಬೇರೆ ಮೋಡಲ್ಲಿ ಅದಕ್ಕೊಂದು ಬೇರೆ ಆಯಾಮವನ್ನು ಕೊಟ್ಟು ಅದನ್ನು ಪುನಃ ಪ್ರಸ್ತುತಪಡಿಸಬೇಕು. ಬಿಟ್ಟರೆ ಒಂದೇ ವಿಷಯದಲ್ಲಿ ಚರ್ವಿತ ಚರ್ವಣ ಆಗುತ್ತದೆ ಎಂಬ ಫೀಲ್ ಸಿಕ್ಕುವ ಹಾಗೆ, ಸಭೆಗೆ ಸಿಕ್ಕುವ ಹಾಗೆ ಅದನ್ನು ಬೆಳೆಸುವುದರಿಂದ ಕಲಾತ್ಮಕವಾಗಿಯೂ ಯಾವ ಗುಣ ಇಲ್ಲ. ಕಲಾವಿದರ ವಾಗ್ವಾದ ಮುಂದೆ ಹೋಗುವಲ್ಲಿ ಅದು ಸಹಕಾರಿಯಾಗುವುದಿಲ್ಲ, ಪ್ರೇಕ್ಷಕರಿಗೂ ಅದೊಂದು ಅರೋಚಕವಾದಂತಹ ಭಾವ ಬರ್ತದೆ. ಅದನ್ನು ವಾದ ಪ್ರತಿವಾದದ ಸನ್ನಿವೇಶದಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ್ದು. ಮತ್ತು ಪ್ರಧಾನವಾಗಿ ಪ್ರತಿಪಾದಿತವಾಗಬೇಕಾದ ವಿಷಯ ಆಯಾ ಪಾತ್ರದ ನೆಲೆ ಏನುಂಟು. ಈಗ ಮರಳಿ ತೊಡಬೇಕು ಅಂತ ಶಲ್ಯ, ತೊಡುವುದಿಲ್ಲ ತೊಟ್ಟಬಾಣವನ್ನು ಅಂತ ಕರ್ಣ. ವಾದ ಪ್ರತಿವಾದಕ್ಕೆ ನಾವು ಇಳಿಯುವಾಗ ಅದೆರಡನ್ನೂ ಪ್ರತಿಪಾದನೆ ಮಾಡಲಿಕ್ಕೆ ಬೇಕಾದ ಉಪಪತ್ತಿಗಳನ್ನು, ಅಂದರೆ ಸಹಾಯಕವಾದ ಅಂಶಗಳನ್ನು, ವಾದಗಳನ್ನು ನಾವು ನಾವು ಒಂದೇ ವಿಷಯ ಇಟ್ಟುಕೊಂಡು ಇದನ್ನು ಹೀಗೆ ಅಂತ ಸಾಧಿಸುವುದಕ್ಕೆ ಹೊರಟ್ರೆ ಆವರ್ತನೆ ಆಗುವ ಸಾಧ್ಯತೆ ಹೆಚ್ಚು. ಬೇರೆ ಬೇರೆ ಆಯಾಮದಿಂದ ಅದನ್ನು ಸಮರ್ಥಿಸ್ತಾ ಬಂದಷ್ಟು ಆ ವಾದ ರೋಚಕವಾಗ್ತದೆ, ಅದಕ್ಕೆ ಭಿನ್ನ ಭಿನ್ನ ಮುಖಗಳೇನುಂಟು ಅದು ಸಭೆಗೂ ಕೂಡ ಗೊತ್ತಾಗ್ತದೆ. ಹಾಗೆ ಅದನ್ನು ಭಿನ್ನ ಭಿನ್ನ ಆಯಾಮದಲ್ಲಿ ಕಾಣಿಸುವಲ್ಲಿ ಅಥವಾ ಅವರ ವಾದವನ್ನು ಸಮರ್ಥಿಸುವಲ್ಲಿ ಇನ್ನಷ್ಟು ಪರಿಶ್ರಮ ಬೇಕು ಅಂತ ಕಂಡದ್ದು. ಆ ಸಬ್ಜೆಕ್ಟಿವ್ ಆಗಿ ನೀವು ಮಾತಾಡಿದ್ದೀರಿ, ಇಷ್ಟು ನನಗನ್ನಿಸಿದ್ದು.
ಅದೇ ರಂಗಭಟ್ರು ಹೇಳಿದಾಗೆ ತರ್ಕ ಕುತರ್ಕ ಆಗಲಿಕ್ಕೆ ಬಹಳ ಹೊತ್ತು ಬೇಡ, ಅದು ಪಕ್ಕನೆ ಕುತರ್ಕ ಆದಾಗ ಕಂಡು ಬಿಡ್ತದೆ. ಅಂದರೆ ಒಂದೇ ಒಂದೇ ನೋಟವನ್ನು ಹಿಡ್ಕೊಂಡು ಅದೇ ವಿಷಯವನ್ನು ಮತ್ತೆ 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 ಹೇಳಿದ ಕೂಡಲೇ ಯಾವುದೋ ಒಂದು ಹಠದಲ್ಲಿ <clears throat> ಮಾತನಾಡಿದಾಗೆ ಕಾಣುತ್ತದೆ. ನಿಜವಾಗಿ ತರ್ಕ ತಾಳಮದ್ದಳೆಯಲ್ಲಿ ಬೇಕಾದ್ದು ಯಾಕೆ ಕೇಳಿದರೆ ಹೆಚ್ಚು ಹೆಚ್ಚು ವಿಷಯಗಳ ಸ್ಫುರಣೆಗೆ ಬೇಕಾಗಿ ಬೇಕಾಗುವುದು, ಹೆಚ್ಚು ಹೆಚ್ಚು ವಿಷಯ ಸಿಗಬೇಕು ಕೇಳಿದವನಿಗೆ, ತರ್ಕ ಇರುವುದು ಅದಕ್ಕೆ. ಹಾಗಾಗಿ ಬೇರೆ ಬೇರೆ ಆ್ಯಂಗಲ್ನಿಂದ ತರ್ಕವನ್ನು ಮುಂದೆ ಮುಂದೆ ಯಾವುದೇ ವಿಷಯದಲ್ಲಿ ಯಾರು ಕೊಂಡೋಗಬೇಕು. ಒಮ್ಮೆ ತೊಡು ಹೇಳಿದ ಮೇಲೆ ತೊಡುವುದಿಲ್ಲ ಹೇಳಿದ ಮೇಲೆ ತೊಟ್ ತೊಡುವುದರಿಂದ ಏನು ಪ್ರಯೋಜನ ಅದು ಬರಬೇಕು. ಪುನಃ ತೊಡು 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 ಅದೇ ಅಲ್ಲ ಅಲ್ವಾ? ಹಾಗೆ ಬಂದರೆ ಚಂದ. ಯಾಕೆ ತೊಡಬೇಕು? ಕರ್ಣನಿಗೆ ಬಂದ ಅಸಹಾಯಕತೆ ಎಂಥದ್ದಾಗ, ಅವನಲ್ಲಿ ಬಾಣಗಳ ಸಂಗ್ರಹ ಎಲ್ಲ ಕಡಿಮೆ ಆಗ್ತಾ ಬಂದಿದೆ, ಕೌರವ ಕಳುಹಿಸಿದ ಎಂಟುನೂರು ಬಂಡಿಲಿ ತುಂಬಿದ ಬಾಣಗಳು ಬರ್ತಾ ಇತ್ತು ಅಂತಿದ್ದು ಅದನ್ನೆಲ್ಲ ಪಾಂಡವರ ಕಡೆಯವರು ತಡೆದು ನಿಲ್ಲಿಸಿದ್ದಾರಲ್ಲಿ. ಇವನ ಬತ್ತಳಿಕೆ ಬರಿದಾಗಿದೆ, ಇವ ಹುಡುಕಿ ತೆಗೆಯುವಲ್ಲಿಗೆ ಬಂದು ಮುಟ್ಟಿದೆ ಸ್ಥಿತಿ. ಅವಧಿ ಮುಗೀತಾ ಬಂತು, ಸಂಜೆ ಆಗ್ತಾ ಬಂತವು, ಇನ್ನು ಅವಕಾಶ ಇಲ್ಲ. ಮತ್ತು ಈ ಅಂಥದ್ದು ಏಕಘಾತಿನಿಯಾದ ಶರ ಮತ್ತೊಂದಿಲ್ಲ ಅವನ ಹತ್ರ. ಈಗ ಸರ್ಪಾಸ್ತ್ರ ಬಿಡು, ಅಶ್ವಸೇನ ಅಲ್ಲ. ಈಗ ಕರ್ಣನಿಗೆ ವಿಶ್ವಾಸ ಇದ್ದದ್ದು ಪರಶುರಾಮ ಕೊಟ್ಟ ಶರ, ಸರ್ಪಮುಖಿ ಶರ, ಅದು ಏಕಘಾತಿನಿ, ಅದು ಒಂದೇ ಸಲ ಪ್ರಯೋಗ ಆಗಲಿಕ್ಕಿದ್ದದ್ದು. ಕರ್ಣನಿಗೆ ಅದೇ ಒಂದು ಹಿಡಿತ, ಅದು ಒಂದೇ ಸಲ ಪ್ರಯೋಗ, ಅದು ಏಕಘಾತಿನಿ, ಒಂದೇ ಸಲ ಪ್ರಯೋಗಕ್ಕೆ ಇರುವುದು, ಮತ್ತೊಂದು ಸಲಕ್ಕಿಲ್ಲ. ಇದು ಮತ್ತೊಂದರಲ್ಲಿ ಬಂದು ಸೇರಿಕೊಂಡದ್ದು, ಅದರ ಅವಶ್ಯಕತೆ ನಮಗಿಲ್ಲ. ಹೀಗೆ ಕರ್ಣನಿಗೆ ವಾದ ಮುಂದುವರಿಸಿಕೊಂಡು ಹೋಗಲಿಕ್ಕಾಗ್ತದೆ. ಯಾಕೆಂದರೆ ಈ ವಾದದ ಮುಖವನ್ನು ಬದಲು ಮಾಡದೇ ಇದ್ದರೆ, ಹಿಡಿದದ್ದನ್ನು ಹಿಡಿದರೆ ಅದು ಮತ್ತೆ ಸಭಿಕರಿಗೆ ಹೆಚ್ಚು ಅಂತ ಕಾಣ ಕುತರ್ಕದಾಗಿ ಕಾಣುತ್ತದೆ. ಇದು ಒಂದು ಹಳೆಯ ಕ್ರಮದ ಒಂದು ಇದರಲ್ಲಿ ರೇಂಜಿನಲ್ಲಿ ಇತ್ತು ಅವರ ವಾದದ ಮೊದಲಿನ ತರ್ಕ ಎಲ್ಲ ಹೀಗೆ ಇದ್ದದ್ದು ಮೊದಲೆಲ್ಲ. ಅಂದರೆ ಅದು ಮುಂದೆ ಹೋಗಲಿಕ್ಕೆ ಇಲ್ಲ, ಅದರಲ್ಲಿ ಹಿಡಿದು ನಿಲ್ಲಿಸಿ ಅದಕ್ಕೆ ಮತ್ತೆ ಉತ್ತರ ಸಿಕ್ಕದೆಲ್ಲ ಮುಂದೆ ಹೋಗಲಿಕ್ಕಿಲ್ಲ. ಹಾಗಾಗಿ ತರ್ಕಕ್ಕೊಂದು ಹೇಗೆ ಅನ್ನುವುದಕ್ಕೊಂದು ಮಾದರಿಯಾಗಿ ಈಗ ನೀವು ಪ್ರಸ್ತುತ ಮಾಡಿದ್ದೀರಿ ಅದಲ್ಲ, ಅದಕ್ಕೆ ಒಂದು ಇಂಥ ಒಂದು ನಾವೀನ್ಯದ ಸ್ಪರ್ಶ ಕೊಡುವುದು ಒಳ್ಳೆಯದು ಅಂತ ನನಗೆ ಅನ್ನಿಸ್ತದೆ.
ಶಲ್ಯರ ಸಾರಥ್ಯ ಇದ್ದರೆ ಗೆಲ್ಲುತ್ತೇನೆ ಅನ್ನೋದು ಕರ್ಣನ ವಿಶ್ವಾಸ. ಕರ್ಣನಲ್ಲಿ ಏನೂ ಇಲ್ಲ, ಎಲ್ಲ ಬರಿದಾಗಿದೆ ಅನ್ನೋದು ಶಲ್ಯನ ತರ್ಕ. ಆ ರೀತಿಯಲ್ಲಿ ಮುಂದುವರೆದರೆ ನೀವಿದ್ದರೆ ಸಾಕು ಅಂತ ಹೇಳೋದಲ್ವ ಕರ್ಣ, ನೀವಿದ್ದರೆ ಸಾಕು ನನಗೆ ಗೆಲುವು ಬರ್ತದೆ ಅಂತ. ನಾನು ಇದ್ದೇನು ಪ್ರಯೋಜನ ಅಂತ ಶಲ್ಯ ಕೇಳು, ನೀನೇನು ಯುದ್ಧ ಮಾಡದಿದ್ದರೆ ನೀನಿದ್ದೇನು ಪ್ರಯೋಜನ ಅಂತ. ಅಂದರೆ ಈಗ ನೀವು ಮೂರು ನಾಲ್ಕು ಸಲ ಬಾಲ ತುಂಡಾದ ಸರ್ಪ ಬಾಲ ತುಂಡಾದ ಸರ್ಪ ಅನ್ನೋದನ್ನು ಹೇಳಿದರೆ ಅದಕ್ಕೆ ಅವರು ಪ್ರತಿಯಾಗಿ ಮತ್ತೆ ವಿಷಯಾಂತರ ಮಾಡಲಿಲ್ಲ, ಅದೇ ವಿಷಯ ಮತ್ತೆ ಮತ್ತೆ ಮುಂದುವರಿಯುತ್ತೆ ಅಷ್ಟೇ ಅಲ್ವಾ?
ಒಂದು ವಿಷಯ ಒಮ್ಮೆ ನಾವು ಹೇಳಬೇಕಾದಾಗಿ ಹೇಳಿದ ಮೇಲೆ ನಾವು ಅದನ್ನು ಬಿಟ್ಟು ಮುಂದೆ ಹೋಗುವುದಕ್ಕೂ ವಾದ ಪ್ರತಿವಾದದಲ್ಲಿ ತೊಡಗಿದ ಕಲಾವಿದರು ಒಂದು ಜಾಗೃತಿ ವಹಿಸಬೇಕು. ನಮಗೆ ಮೂಲಭೂತವಾಗಿ ಗೊತ್ತಿರಬೇಕಾದ ಒಂದು ವಾಕ್ಯಾರ್ಥದ ಹಾಗೆ ಒಂದು ಪ್ರಮೇಯ ಇಟ್ಟುಕೊಂಡು ಅದರ ಪೂರ್ವಪಕ್ಷ ಏನು, ಸಿದ್ಧಾಂತ ಪಕ್ಷ ಏನು ಅಂತ ಮಾಡಲಿಕ್ಕಿದ್ದ ಚರ್ಚೆ ಅಲ್ಲ ಇದು. ಇತ್ ಈಗ ವಾಲಿವಧೆ ಕರ್ಣಾರ್ಜುನ ಇಷ್ಟು ಕಾಲ ಕಳೆದ ಮೇಲೂ ರೆಲೆವೆಂಟ್ ಆಗಲಿಕ್ಕೆ, ಪ್ರಸ್ತುತ ಆಗಲಿಕ್ಕೆ ಕಾರಣ ಏನು ಅಂದರೆ, ಅದೊಂದು ಇದಮಿತ್ತಮ್ ಎಂಬುದ ಎಂಬ ಸ್ವರೂಪದಲ್ಲಿ ಆ ಚರ್ಚೆಯಲ್ಲಿ ಮುಗಿಲಿಕ್ಕಿಲ್ಲ, ಮುಗಿಬಾರದು. ಕಲಾ ಸ್ವಾರಸ್ಯ ಉಳಿಯುವುದು ಹಾಗಿದ್ರೆ. ಆದ್ದರಿಂದ ಈ ಸಲ ತೀರ್ಮಾನ ಮಾಡಿಯೇ ಬಿಡ್ತೇನೆ ಎಂಬ ಧೋರಣೆ ಅಲ್ಲ.
ಅದು ಆ ಕನ್ಕ್ಲೂಷನ್ಗೆ ನಾವು ಬರಲೇಬೇಕು, ಬಿಟ್ಟು ಹೋಗಲೇಬೇಕು. ಆ ಹಾಗಿರುವಾಗ ಆ ಕನ್ಕ್ಲೂಷನ್ಗೆ ಬರುವ ಮೊದಲು ಎಷ್ಟು ಸಾಧ್ಯ ಆಗ್ತದೋ ಭಿನ್ನ ಭಿನ್ನ ಆಯಾಮಗಳನ್ನು ದರ್ಶಿಸುವುದು ಬಿಟ್ಟರೆ ಮೇಲುಗೈ ಸಾಧಿಸುವುದು ಎಂಬ ಒಂದು ಅದು ಹಿಂದಿನ ಕಾಲದಲ್ಲಿದ್ದ, ಈಗ ನಾವು ಹಳೆ ತಾಳಮದ್ದಲೆ ಒಳ್ಳೆಯದು ಒಳ್ಳೆಯದು ಅಂತ ಕೀರ್ತಿಶೇಷರಾದವರನ್ನೆಲ್ಲ ಸ್ಮರಿಸ್ತೇವೆ, ಸರಿಯೇ. ಅದರಲ್ಲಿ ಕೆಲವಷ್ಟು ಬೇಡದಿದ್ದ ಅಂಶಗಳುಂಟು. ಇದು ವ್ಯಕ್ತಿನಿಷ್ಠವಾಗಿ ಯಾರನ್ನೋ ಕಲಾವಿದರನ್ನು ದೂಷಿಸಲಿಕ್ಕೆ ನಾನು ಹೇಳುವುದಲ್ಲ. ಅಲ್ಲಿ ಏನಾಗ್ತಿತ್ತು ಅಂದರೆ, ಈ ಸಲ ಅವನೋ ಇವನೋ ನೋಡುವ ಒಂದು ಹುಕ್ಕಿ ತೊಡಗುತ್ತಿತ್ತು. ಅವ್ರ ಅವ್ರ ಮೇಲೆ ಆಗ್ತಾರೆ, ಇವ್ರ ಮೇಲೆ ಆಗ್ತಾರೋ ಅಂತ. ಅದು ಅಭಿಮಾನಿಗಳಲ್ಲಿ ಬೆಳೆದು ಕಲಾವಿದನಲ್ಲಿವರೆಗೆ ತಲುಪಿ ರಂಗದಲ್ಲಿ ಅದು ನಿರ್ಣಯ ಆಗುವ ತನಕ ಅದು ಹೋಗಿ ಏನಾಗಿದೆ ಅಂದರೆ, ತಾಳಮದ್ದಲೆ ಅರ್ಧದಲ್ಲಿ ನಿಂತ ತಾಳಮದ್ದಲೆಗಳ ಕುರಿತು ತುಂಬ ಕೇಳ್ತೇವೆ ನಾವು. ತಾಳಮದ್ದಲೆ ಕಲ್ಪವೃಕ್ಷ ಅಡ್ಡ ಮಲಗಿದೆ ಅಂತ ಅದು ಸರಿ, ಹಿರಿಯರು ಹೇಳಿದ ಅಭಿಪ್ರಾಯ. ಆದರೆ ಈ ಕಾಲದಲ್ಲಿ ಬಂದ ಪರಿಷ್ಕಾರ ಏನು ಅಂತಲೂ ಒಂದು ಗಮನಿಸಬೇಕು. ಅರ್ಧದಲ್ಲಿ ನಿಂತ ತಾಳಮದ್ದಲೆಗಳು ಬಹುತೇಕ ಇಲ್ಲ ಎಂಬಷ್ಟು ನಗಣ್ಯ. ಒಂದು ಕಲಾತ್ಮಕವಾದ ಮೌಲ್ಯವನ್ನು ಮೊದಲಿಗಿಂತ ಒಂದು ಹಂತದಲ್ಲಿ ಒಂದು ಆಯಾಮದಲ್ಲಿ ಹೆಚ್ಚು ಗುರುತಿಸಿದ್ದಾರೆ ಈಗಿನವರು. ಆ ಪ್ರಸಂಗದ ಕಂಟಿನ್ಯೂಟಿ, ಅದರ ಆಶಯ ಪ್ರತಿಪಾದನೆ, ಆ ಆಶಯ ಪ್ರತಿಪಾದನೆಗಾಗಿ ಒಂದು ಹಂತದ ಈಗೋ, ಸ್ವಾರ್ಥ ಇದನ್ನು ಬಿಟ್ಟ ವ್ಯವಹಾರ ಚೆನ್ನಾಗಿದೆ ಈಗಿನವರಲ್ಲಿ. ಮೊದಲಿನವರಲ್ಲಿ ಇಲ್ಲ ಅಂತ ನಾವು ನಿರಾಕರಿಸಿದ್ದಕ್ಕಿಂತ ಈಗಿನವರಲ್ಲಿ ಚೆನ್ನಾಗಿದೆ. ಆದ್ದರಿಂದ ಮುಂದೆ ಹೋಗ್ತಾ ಉಂಟು. ಈ ಧೋರಣೆ ನಾವು ಇಟ್ಟುಕೊಂಡ್ರೆ ಒಂದು ವಿಷಯ ಇತ್ಯರ್ಥ ಆಗುವ ತನಕ ಬಿಡುವುದಿಲ್ಲ ಎಂಬ ಬಿಗಿಯನ್ನು ನಾವು ಬಿಟ್ಟುಕೊಡಬೇಕಾಗ್ತದೆ. ಮತ್ತು ವಾದದಲ್ಲಿ ಒಂದು ತಂತ್ರ ಏನು ಅಂದರೆ, ನನ್ನ ವಾದ ಸಮರ್ಥಿಸುವುದಕ್ಕೆ ನನಗಾಗುವುದಿಲ್ಲ ಅಂತ ಪ್ರೇಕ್ಷಕರಿಗೆ ಗೊತ್ತಾಗುವ ಮೊದಲು ನನಗೆ ಗೊತ್ತಾಗಬೇಕು. ಪ್ರೇಕ್ಷಕರಿಗೆ ಗೊತ್ತಾಗುವ ಮೊದಲು ನಾನು ದಾಟಬೇಕದು. ಒಂದು ಅಂಶ ಈಗ ನನಗೆ ಇಷ್ಟು ಹೇಳಲಿಕ್ಕಿದ್ದದ್ದು, ಇದನ್ನು ಹೇಳಿದ್ರಿಂದ ಇವತ್ತು ನಿಲ್ಲುವುದಿಲ್ಲ ಅವರ ಎದುರು ಅಂತ ಗೊತ್ತಾಯಿತು. ಅದು ಪ್ರೇಕ್ಷಕರಿಗೆ ಪೂರ್ತಿ ಗೊತ್ತಾಗಿ ಪ್ರಕಟ ಆಗುವ ಮೊದಲು ನಾನು ದಾಟಿ ಮುಂದೆ ಹೋಗುವುದು ಬೇರೊಂದು ವಿಷಯ. ನಮಗೆ ಒಂದೇ ವಿಷಯ ಮಾತಾಡ್ಲಿಕ್ಕಲ್ಲ, ಇಡೀ ಪ್ರಸಂಗ ಉಂಟಲ್ಲ. ಆ ದಾಟುವುದು ಒಂದು ಕೌಶಲ ಅದರಲ್ಲಿ ವಾದ ಪ್ರತಿವಾದಗಳಲ್ಲಿ. ಆಗ ಅದು ರಂಜಕವಾಗುತ್ತದೆ, ವಿಷಯ ಪ್ರಬೋಧಕ ಆಗ್ತದೆ. ಮೇಳ ಕಲಾವಿದರನ್ನು ಯಕ್ಷಶ್ರೀಹರಿ ಬಳಗದವರು ಗೌರವಿಸಬೇಕು ಅಂತ ಹಂಬಲಿಸಿದ್ದಾರೆ.
ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಕರದೊಳು ಪರಶು ಪಾಶಾಂಕುಶಧಾರಿಗೆ ಹರುಷದಿ ಭಕುತರ ಪೊರೆವಗೆ ಉರಗಭೂಷಣನ ಕುಮಾರ ಗಜವದನನ ಚರಣ ಕಮಲಕ್ಕೆ ಆರತಿ ಎತ್ತಿರೆ ಆರತಿ ಬೆಳಗಿರೆ ಗಜಮುಖದ ಬಗೆ ಗಣಪಗೆ.
ಹರಿ ಹರಿ. ಕಲ್ಪವೃಕ್ಷ ಪುನಶ್ಚೇತನ ಎನ್ನುವಂತಹ ಶೀರ್ಷಿಕೆ ಅಡಿಯಲ್ಲಿ ನಾವಲ್ಲಿ ಹೆಸರು ಹಾಕುವಾಗ ಯಕ್ಷಶ್ರೀ ಹರಿ ಬಳಗದ ಸಂಯೋಜನೆಯಲ್ಲಿ ಅಂತೇಳಿ ಒಂದು ಧೈರ್ಯದಲ್ಲಿ ಹೆಸರು ಹಾಕಿದ್ದೇವೆ. ನಮ್ಮ ಪ್ರಾತ್ಯಕ್ಷಿಕೆಯ ಮಧ್ಯಭಾಗಕ್ಕೆ ಬಂದಿದ್ದೇವೆ. ಆ ಹೆಸರನ್ನು ಹಾಕುವಾಗ ಕೂಡ ಅದು ಚೆನ್ನಾಗಾಗಿ ಆಗಿದೆ ಅಂತ ಹೇಳುವುದಕ್ಕಿಂತ ಎಲ್ಲರೂ ಸೇರಿ ಚಂದ ಮಾಡಿ ಮಾಡಿಕೊಟ್ಟಿದ್ದಾರೆ ಅಂತ ಹೇಳೋದು ನಮ್ಮ ಸಂತೋಷದ ವಿಷಯ. ಯಾಕೆಂದರೆ ಒಳ್ಳೇದಾಗಿದೆ ಅಂತ ಹೇಳೋದು ಸುಲಭ, ಆದರೆ ಒಳ್ಳೇದಾಗಿಸುವುದು ಕಷ್ಟ. ಅದು ಒಳ್ಳೇದಾಗಬೇಕಿದ್ರೆ ಇಷ್ಟು ಜನರ ಕಷ್ಟ ಇತ್ತು ಅಂತ ಹೇಳೋದು ಕೂಡ ಸತ್ಯ. ಎರಡನೇ ಇದರಲ್ಲಿ ಬರ್ದಿರೋದು ಯಕ್ಷ ಯಕ್ಷಗಾನ ತಾಳಮದ್ದಳೆಯ ಅಗ್ರಮಾನ್ಯ ಕಲಾವಿದರ ಮಾರ್ಗದರ್ಶನದಲ್ಲಿ ಅಂತ. ಇಷ್ಟು ಜನ ಅರ್ಥ ಹೇಳಬೇಕಿದ್ರೆ ಎಲ್ರಿಗೂ ಕೂಡ ನಾವು ಒಂದೇ ಒಂದು ಒದಗಿಸ್ಬೋದು ಅಂತ ಕೇಳಿದ್ರೆ ಒಳ್ಳೆಯ ಹಿಮ್ಮೇಳ ಮಾತ್ರ. ಒಳ್ಳೆಯ ಹಿಮ್ಮೇಳವನ್ನು ನಾವು ಕೊಟ್ಟರೆ ಅವರ ಅರ್ಥ ಇನ್ನೂ ಕೂಡ ಚೆನ್ನಾಗಿ ಆಗ್ತದೆ. ದಿನೇಶಣ್ಣ ಯಾವಾಗಲೂ ಕೂಡ ಹೇಳ್ತಾರೆ, ಒಳ್ಳೆಯ ಹಿಮ್ಮೇಳ ಭಾಗವತರು ಒಳ್ಳೇದಿದ್ರೆ ನಮ್ಮ ಅರ್ಥ ಒಂದು ಲೆವೆಲ್ ಇನ್ನೂ ಕೂಡ ಹೆಚ್ಚಾಗ್ತದೆ ಅಂತೇಳಿ ಹೇಳ್ತಾರೆ. ಆ ಹೆಸರಿನಲ್ಲಿ ನಮ್ಮ ನಾವೀಗ ಅಣ್ಣ ಅಂತೇಳಿ ಕರಿಬೋದು, ಚಿನ್ಮಯಣ್ಣ ಅವರನ್ನು ಎಲ್ಲರೂ ಕೂಡ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಆಪ್ಯಾಯಮಾನವಾಗಿ ಒಪ್ಪಿದ್ದಾರೆ. ಅಂತಹ ಕಲಾವಿದರಾಗಿ ಇವತ್ತಿನ ದಿವಸದಲ್ಲಿ ಚಿನ್ಮಯಣ್ಣ ನಮಗೆ ಒದಗಿದ್ದಾರೆ. ಅವರಿಗೆ ಧನ್ಯವಾದವನ್ನು ಹೇಳ್ತಾ ಅವರಿಗೆ ಅಶೋಕ್ ಇವರು ಬಂದು ಒಂದು ಸಣ್ಣ ಧನ್ಯವಾದವನ್ನು ಸಮರ್ಪಣೆ ಮಾಡಬೇಕು. ಅಶೋಕ್ ವರ್ಧನರು ಅವರಿಗೆ ಸಣ್ಣ ಗೌರವ ಸಮರ್ಪಣೆಯನ್ನು ಮಾಡಿ ಕಳಿಸಿಕೊಡಬೇಕಾಗಿ ವಿನಂತಿ. ಹಾಗೆ ಮದ್ದಳೆಯಲ್ಲಿ ಚಂದ್ರಣ್ಣ ಚಂದ್ರಣ್ಣ ಇವತ್ತಿನ ದಿವಸದಲ್ಲಿ ಮದ್ದಳೆಗಾಗಿ ನಮಗೆ ಒದಗಿದ್ದಾರೆ. ಎಲ್ಲ ಅಗ್ರಮಾನ್ಯ ಕಲಾವಿದರಲ್ಲಿಯೂ ಕೂಡ ಹಿಮ್ಮೇಳದಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಕಾಣಿಸಿಕೊಳ್ಳುವಂತಹ ಚಂದ್ರಣ್ಣ ಇವತ್ತಿನ ದಿವಸ ನಮಗೆ ಒದಗಿದ್ದಾರೆ. ಅವರಿಗೆ ಪದ್ಮರಾಜ ತಂತ್ರಿಗಳು ಬಂದು ಅವರಿಗೆ ಒಂದು ಧನ್ಯವಾದವನ್ನು ಸಮರ್ಪಣೆ ಮಾಡಬೇಕಾಗಿ ವಿನಂತಿ.
ಇನ್ನು ಹಿಮ್ಮೇಳದಲ್ಲಿ ಚಂಡೆಯಲ್ಲಿ ವಿಕಾಸ್ ಕಾರ್ಕಳ ಇವರು ಇವತ್ತಿನ ದಿವಸದಲ್ಲಿ ಒದಗಿದ್ದಾರೆ. ಚಂಡೆ ಮದ್ದಳೆ ಇಬ್ಬರು ಕೂಡ ವಿಶೇಷ ಅಂದರೆ ಚಂಡೆ ಮದ್ದಳೆಗಾರರು ಯಾವತ್ತೂ ಕೂಡ ಅರ್ಥ ಕೇಳೋದಿಲ್ಲ ಅಂತೇಳಿ ಒಂದು ಹೇಳಿಕೆ ಉಂಟು, ಅವರೆಲ್ಲ ಅವರವರೇ ಮಾತಾಡ್ತಿರ್ತಾರೆ ಅಂತ. ಆದರೆ ಇಬ್ಬರು ಕೂಡ ನಾವು ಏನು ಅರ್ಥ ಹೇಳ್ತೇವೆ ಅದನ್ನು ಕೇಳಿ ಮತ್ತೆ ಒಂದಷ್ಟು ವಿಷಯಗಳನ್ನು ನಮಗೆ ಹೇಳುವಷ್ಟು ಅವರು ಕೂಡ ಅರ್ಥವನ್ನು ಕೇಳಿದವರು. ಆದ್ದರಿಂದ ಇವತ್ತಿನ ದಿವಸದಲ್ಲಿ ವಿಕಾಸಣ್ಣ ಇವತ್ತಿನ ಜೊತೆ ನಮಗೆ ಸೇರಿದ್ದಾರೆ. ಅವರಿಗೆ ಚಿದಭಟ್ರು, ಚಿದಾನಂದ ಪುರೋಹಿತರು ಕೋಟೆಕಾರು ಅವರು ಬಂದು ಧನ್ಯವಾದವನ್ನು ಸಮರ್ಪಣೆ ಮಾಡಬೇಕಾಗಿ ವಿನಂತಿ. ಹಾಗೆ ಕೌಶಿಕ್ ಅವರು ಕೂಡ ನಮಗೆ ಒದಗಿದ್ದಾರೆ, ಅವರಿಗೂ ಕೂಡ ಧನ್ಯವಾದವನ್ನು ಹೇಳ್ತಾ ಇದ್ದೇವೆ.